ಕೆ ಪಿ ಎಸ್ ಸಿ ನಡೆಸಿದಂತಹ ಕೆ ಎ ಎಸ್ ಮರುಪರೀಕ್ಷೆಯಲ್ಲಿ ಕನ್ನಡ ಅಭ್ಯರ್ಥಿಗಳಿಗೆ ಅನ್ಯಾಯ ಮಾಡಿದೆ. ಅದನ್ನು ಖಂಡಿಸಿ ಮತ್ತು ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಮಾಡಬೇಕು ಅಂತೇಳಿ ಇವತ್ತು ಏಳನೇ ದಿನ ಪಾದಯಾತ್ರೆ ಮಾಡ್ತಾಯಿದ್ದೀವಿ. ಧಾರವಾಡದಲ್ಲಿ ಹದಿನಾಲ್ಕನೇ ತಾರೀಕು ಸ್ಟಾರ್ಟ್ ಮಾಡಿದ್ದು, ಇವತ್ತು ಏಳನೇ ದಿನಕ್ಕೆ ನಾವು ಕಾಲಿಟ್ಟಿದ್ದೀವಿ. ದಯವಿಟ್ಟು ಸರ್ಕಾರ ಈ ಒಂದು ಏನು ಕೆ ಪಿ ಎಸ್ ಸಿ ಅನ್ಯಾಯ ಮಾಡಿದೆ ಕನ್ನಡ ಅಭ್ಯರ್ಥಿಗಳಿಗೆ, ಅದು ನ್ಯಾಯ ಕಂಡು ಕೊಡಬೇಕು ಮತ್ತು ಅದ್ರ ಜೊತೆ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಮಾಡಬೇಕು ಅಂತೇಳಿ ನಾವು ಬೆಂಗ್ ಪ- ಧಾರವಾಡದಿಂದ ಬೆಂಗಳೂರು ತನಕ ಪಾದಯಾತ್ರೆ ಮಾಡ್ತಾಯಿದ್ದೀವಿ. ಆ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರು ಈ ಕೂಡಲೇ ಮಧ್ಯಪ್ರವೇಶ ಮಾಡಿ ಕೆ ಪಿ ಎಸ್ ಸಿ ಮಾಡಿರೋ ತಪ್ಪಿಗೆ ನೀವು ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ಕೊಡಿಸ್ತಿ ಕೊಡಿಸ್ಬೇಕು. ನೀವು ಸದನದಲ್ಲೂ ಕೂಡ ಹೇಳಿದ್ದೀರಾ, ಅಂದರೆ ಕನ್ನಡ ಮಕ್ಕಳಿಗೆ ನ್ಯಾಯ ಕೊಡಿಸ್ತೀನಿ ಅಂತೇಳಿ. ಆದರೆ ಇಲ್ಲಿವರೆಗೂ ನೀವು ನ್ಯಾಯ ಕೊಡಿಸಿಲ್ಲ. ವಿದ್ಯಾರ್ಥಿಗಳು ಕ ಎಷ್ಟೆಲ್ಲ ಕಷ್ಟಪಟ್ಟು ಪಾದಯಾತ್ರೆ ಮಾಡಿ, ರ- ರಕ್ತಪತ್ರ ಚಳುವಳಿ ಮಾಡಿ, ಹಲವಾರು ಹೋರಾಟ ಮಾಡಿದರು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ನೇತೃತ್ವದಲ್ಲಿ ಫ್ರೀಡಮ್ ಪಾರ್ಕಲ್ಲಿ. ಆದರೆ ಇಲ್ಲಿವರೆಗೂ ನೀವು ಯಾವುದೇ ರೀತಿ ನ್ಯಾಯ ಕೊಟ್ಟಿಲ್ಲ. ನೀವು ಕೆ ಪಿ ಎಸ್ ಸಿಯಿಂದ ಕೆ ಪಿ ಎಸ್ ಸಿ ನಡೆಸೋಂಥ ಕೆ ಎ ಎಸ್ ಮುನ್ನೂರ ಎಂಬತ್ನಾಲ್ಕು ಪೋಸ್ಟಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರದ್ದು ನಿಮ್ಮ ಪಾತ್ರ ಏನು? ಕೆ ಪಿ ಎಸ್ ಸಿ ಏನಾದರೂ ನಿಮಗೆ ಒಂದಿಷ್ಟು ಸೀಟ್ ಅಂತ ಏನಾದರೂ ಹಂಚಿದ್ಯಾ? ನೀವು ಇದರಲ್ಲಿ ಏನಾದರೂ ಭ್ರಷ್ಟಾಚಾರ ಮಾಡಬೇಕು ಅಂತ ಹೇಳಿ ನಿಮ್ಮ ಪಾತ್ರ ಏನಾದರೂ ಇದೆಯಾ? ಯಾಕೆ ಇಷ್ಟೊಂದು ಮೌನ? ನಿಮಗೆ ಇಷ್ಟೆಲ್ಲ ಅನ್ಯಾಯ ಆಗಿದೆ, ಇಷ್ಟೆಲ್ಲ ಹೋರಾಟ ಆಗ್ತಾಯಿದೆ, ಇಷ್ಟೆಲ್ಲ ಪಾದಯಾತ್ರೆ ಮಾಡ್ತಿದ್ದಾರೆ, ಇಷ್ಟೆಲ್ಲ ನೀವು ಗೊತ್ತಿದ್ರೂ ಕೂಡ ನಿಮ್ಮ ಮೌನಕ್ಕೆ ಕಾರಣ ಏನು? ದಯವಿಟ್ಟು ತಿಳಿಸಿ ಮಾನ್ಯ ಮುಖ್ಯಮಂತ್ರಿ ಸಿ- ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರು. ದಯವಿಟ್ಟು ಈ ಕೂಡಲೇ ಏನಾಗ್ತಾ ಇದೆ ಅಂತ ನಿಮಗೆಲ್ಲ ಗೊತ್ತಿದ್ರೂ ಕೂಡ ನೀವು ಮೌನ ವಹಿಸಿದ್ರಾ? ಇದಕ್ಕೆ ಕಾರಣ ಏನು? ಕೆ ಪಿ ಎಸ್ ಸಿ ಸರ್ಕಾರ ನಡೆಸ್ತಾ ಇದೆಯಾ, ಸರ್ಕಾರ ಕೆ ಪಿ ಎಸ್ ಸಿ ನಡೆಸ್ತಾ ಇದೆಯಾ ಅಂತ ಗೊತ್ತಾಗ್ತಾ ಇಲ್ಲ ನಮಗೆ. ದಯವಿಟ್ಟು ಈ ಒಂದು ಪಾದಯಾತ್ರೆ ಬೆಂಗಳೂರು ಬರೋದ್ರೊಳಗಡೆ ಆ, ನೀವು ನಮಗೆ ನ್ಯಾಯ, ಕನ್ನಡ ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕಂತ ಕೇಳ್ಕೊತೀನಿ. ಇಲ್ಲ, ದಯವಿಟ್ಟು ನಿಮ್ಮ ಕೈಯಲ್ಲಿ ಆಗಿಲ್ವಾ ಹೇಳ್ಬಿಡಿ, ಈ ಥರ ಅನ್ಯಾಯ ಆಗಿದೆ, ಕನ್ನಡ ಮಕ್ಕಳಿಗೆ ನಾನು ನ್ಯಾಯ ಕೊಡಿಸೋದ್ರಲ್ಲಿ ವಿಫಲ ಆಗಿದ್ದೀನಿ, ನಾನು ನ್ಯಾಯ ಕೊಡಿಸಲ್ಲ ಕನ್ನಡ ಮಕ್ಕಳಿಗೆ ಅಂತ ನೀವು ಓಪನ್ ಆಗಿ ಹೇಳ್ಬಿಡಿ. ಅಟ್ಲೀಸ್ಟ್ ಅದಾದರೂ ವಿದ್ಯಾರ್ಥಿಗಳಿಗಾದರೂ ಅರ್ಥ ಆಗುತ್ತೆ. ನೀವು ಕನ್ನಡ ಪರವಾಗಿಲ್ಲ ಆ, ಸಿದ್ದರಾಮಯ್ಯವರು, ನೀವು ಬೇರೆ K P S C chairman ಮತ್ತು K P S C members ಪರವಾಗಿದ್ದೀರಾ, ಇಲ್ಲ ಅದರಲ್ಲಿ ನಾನು ಕರಪ್ಷನ್ ಭ್ರಷ್ಟಾಚಾರ ಮಾಡ್ತಾ ಇದ್ದೀನಿ, ನಾನು ಭ್ರಷ್ಟಾಚಾರ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದೀನಿ ಅಂತ ಹೇಳ್ಬಿಡಿ. ನಾವು ನಿಮ್ಮನ್ನು ಕೇಳಲ್ಲ. ನ್ಯಾಯ ಯಾಕೆ ಕೇಳಬೇಕು ಹೇಳಿ? ಈಗ ಇಷ್ಟೆಲ್ಲ ಕಷ್ಟಪಟ್ಟು ನೀವು ಕನ್ನಡ ಮಕ್ ಮಕ್ಕಳಿಗೆ ನ್ಯಾಯ ಕೊಡ್ತಾ ಇಲ್ಲ ಮತ್ತು ಪ್ರತಿಯೊಂದು ನೋಟಿಫಿಕೇಷನ್ನಲ್ಲೂ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಈ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಮಾಡಿ ಅಂತ ಹೇಳಿ ನಾವು ಇಷ್ಟೆಲ್ಲ ಹೋರಾಟ ಮಾಡಿದ್ರು ಕೂಡ ನೀವು ಗೊತ್ತಿದ್ರು ಕೂಡ ಗೊತ್ತಿಲ್ಲದೆ ಇರೋ ಥರ ಆ್ಯಕ್ಟ್ ಮಾಡ್ತಾಯಿದ್ದೀರಾ. ದಯವಿಟ್ಟು ಇದನ್ನು ನಾವು ಖಂಡಿಸಿ. ಇದು ಇಷ್ಟು ಇಲ್ಲಿಗೆ ನಿಲ್ಲಲ್ಲ. ಕರ್ನಾಟಕದಲ್ಲಿ ಒಂದು ದೊಡ್ಡ ಕ್ರಾಂತಿ ಆಗುತ್ತೆ, ವಿದ್ಯಾರ್ಥಿ ಕ್ರಾಂತಿ ಆಗುತ್ತೆ. ಅದನ್ನು ನೀವು ತಡೆಯೋಕ್ಕಾಗಲ್ಲ ಆಮೇಲೆ. ದಯವಿಟ್ಟು ಹೀಗೆ ಎಚ್ಚೆತ್ಕೊಂಡು ಕನ್ನಡ ಕನ್ನಡ ಮಕ್ಕಳಿಗೆ ನ್ಯಾಯ ಕೊಡಿಸಿ ಅಂತ ಕೇಳ್ಕೊತೀನಿ. Thank you, ನಮಸ್ಕಾರ.